ನಮಸ್ತೆ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಲಾತ್ಮಕ ಮೌಲ್ಯಮಾಪನ ಒಂದು. ಸೊ ಇಲ್ಲಿ ನಾವು ಮೂವತ್ತು ಲಿಖಿತ, ಇಪ್ಪತ್ತು ಮೌಖಿಕ, ಐವತ್ತು ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ತೆಗಿಬೇಕಾಗತ್ತೆ. ಅದನ್ನು ಇಪ್ಪತ್ತಕ್ಕೆ ಕನ್ವರ್ಟ್ ಮಾಡಿ ನಾವು ದಾಖಲೀಕರಣ ಮಾಡಬೇಕಾಗತ್ತೆ. ಸೊ ಮೂರನೇ ತರಗತಿಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಆದರೆ ನೆನ್ಪಿಟ್ಕೊಳ್ಳಿ, ಇಂಗ್ಲೀಷ್ ಮಾತ್ರ ನಲವತ್ತು ಮೌಖಿಕ, ಹತ್ತು ಲಿಖಿತ ಇರುತ್ತೆ ನಲಿಕಲಿ ಒಂದು, ಎರಡು, ಮೂರಿಗೆ. ಸೊ ಇಲ್ಲಿ ಕಾಣ್ಬೋದು ವಿಡಿಯೋದಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. ಈ ಪದಗಳ ಅರ್ಥ ಬ ಹೇಳು. ಸೊ ಐದು ಪದಗಳನ್ನು ಕೊಟ್ಟಿದೆ, ಅದಕ್ಕೆ ಅರ್ಥ ಹೇಳಬೇಕಾಗತ್ತೆ. ಎರಡನೇ ಪ್ರಶ್ನೆ, ಕೆಳಗೆ ಪದಗಳನ್ನು ಓದಿ ಅವುಗಳ ವಿರುದ್ಧ ಪದ ಹೇಳು. ಐದು ವಿರುದ್ಧಾರ್ಥಕ ಪದಗಳನ್ನು ಕೊಟ್ಟಿದ್ದೀನಿ, ಮಕ್ಕಳದನ್ನು ಉತ್ತರಿಸಬೇಕಾಗತ್ತೆ. ಮೂರನೇ ಮೇನ್ ಕ್ವೆಶನ್, ಈ ಪದಗಳ ಬಹುವಚನ ರೂಪವನ್ನು ಉತ್ತರಿಸು. ಸೊ ಬಹುವಚನ ರೂಪದಲ್ಲಿ ಉತ್ತರಿಸಬೇಕಾಗತ್ತೆ. ಕೆಳಗೆ ಐದು ಪದಗಳನ್ನು ಕೊಟ್ಟಿದ್ದೀನಿ. ನಾಲ್ಕನೇ ಮೇನ್ ಪ್ರಶ್ನೆ, ಕೆಳಗಿನ ಪದಗಳನ್ನು ಬಳಸಿ ವಾಕ್ಯ ರಚನೆ ಮಾಡಿ. ಸೊ ಎರಡಿದೆ, ಎರಡು ಅಂಕ. ಕೊನೆಯ ಪ್ರಶ್ನೆ, ನೀಡಿರುವ ಪದಗಳಿಗೆ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿ ಅಥವಾ ಹೇಳು. ಸೊ ಮೂರು ಪದಗಳ ಕೊಟ್ಟಿದೆ, ಅದಕ್ಕೆ ಸಮಾನಾರ್ಥಕ ಪದವನ್ನು ಹೇಳಬೇಕಾಗುತ್ತೆ ಮಕ್ಕಳು. ಸೊ ನೋಡಿದ್ರಲ್ಲ, ಭಾಗ ಒಂದು ಕಲಿಕಾಂಶ ಮತ್ತು ಕಲಿಕಾ ಫಲಗಳನ್ನು ಆಧರಿಸಿ ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.